ವಿಡಿಯೋ ನೋಡುತ್ತಿರುವ ನನ್ನ ಎಲ್ಲ ವೀಕ್ಷಕ ವೃಂದಕ್ಕೆ ನನ್ನ ನಮನಗಳು. ತಮಗೆಲ್ಲರಿಗೂ Aradhya Education YouTube ಚಾನಲ್ಗೆ ಸ್ವಾಗತ ಕೋರುತ್ತಾ ಈ ಸಂಚಿಕೆಯಲ್ಲಿ ನಾವು ರಾಷ್ಟ್ರಪತಿಯವರ ಒಂದು ಅಧಿಕಾರಗಳನ್ನು ನೋಡಲಿದ್ದೇವೆ. ತಾವೇನಾದರೂ ನಮ್ಮ ಚಾನಲ್ಗೆ ಇದೇ ಮೊದಲ ಬಾರಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಸಂಚಿಕೆಯ ಒಂದು ಮಾಹಿತಿಗಳನ್ನು ಆರಂಭಿಸೋಣ. ಮೊದಲನೆಯದಾಗಿ ರಾಷ್ಟ್ರಪತಿಯವರ ಅಧಿಕಾರಗಳು ಹೆಡ್ಲೈನ್ ಮೂಲಕ ನೋಡೋಣ. ಅಧಿಕಾರಗಳು ಯಾವ್ಯಾವಂತೂ ಮೊದಲು ನೋಡೋಣ. ಅವರ ಅಧಿಕಾರಗಳಲ್ಲಿ ಮೊದಲನೆಯ ಅಧಿಕಾರ ಉನ್ನತ ನೇಮಕಾತಿಗಳು, ಪ್ರಧಾನಿ ಮತ್ತು ಮಂತ್ರಿಮಂಡಲ ನೇಮಕ, ಭಾರತ ಸೇನಾಪಡೆಗಳ ಸುಪ್ರೀಂ ಕಮಾಂಡರ್, ಸಂಸತ್ತಿನ ಒಂದು ಭಾಗ, ರಾಜ್ಯಸಭೆಗೆ ನಾಮನಿರ್ದೇಶನ, ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರ, ತುರ್ತು ಪರಿಸ್ಥಿತಿ ಘೋಷಣೆ, ರಾಜತಾಂತ್ರಿಕ ಅಧಿಕಾರ, ಕ್ಷಮಾದಾನ ಅಥವಾ ಶಿಕ್ಷೆ ಕಡಿಮೆ ಮಾಡುವ ಅಧಿಕಾರವನ್ನು ರಾಷ್ಟ್ರಪತಿಯವರು ಹೊಂದಿರುತ್ತಾರೆ. ಇವೆಲ್ಲ ಬಿಟ್ಟು ರಾಷ್ಟ್ರಪತಿಯವರ ಮುಖ್ಯ ಮುಖ್ಯ ಕೆಲಸ ಏನಾಗಿರುತ್ತಪ್ಪ ಅಂದರೆ ಅವರ ಒಂದು ಅಧಿಕಾರ ಅದು ದೇಶದ ಸಂವಿಧಾನದ ಮುಖ್ಯಸ್ಥರು. ಯಾರು? ರಾಷ್ಟ್ರಪತಿಯವರು ದೇಶದ ಸಾಂವಿಧಾನಿಕ ಮುಖ್ಯಸ್ಥರು. ಅವರು ಸಂವಿಧಾನವನ್ನು ಕಾಪಾಡಿಕೊಳ್ಳುವುದು ಮೊಟ್ಟ ಮೊದಲ ಆದ್ಯತೆಯಾಗಿರುತ್ತೆ ಅಂತ ಹೇಳ್ಬೋದು. ಸರಿ, ಈಗ ಅವರ ಅಧಿಕಾರಗಳನ್ನು ನೋಡೋಣ ಬನ್ನಿ. ಉನ್ನತ ನೇಮಕಾತಿಗಳು. ಉನ್ನತ ನೇಮಕಾತಿಗಳಲ್ಲಿ ರಾಜ್ಯಗಳ ಗವರ್ನರ್ಗಳನ್ನು ನೇಮಕ ಮಾಡಿಕೊಳ್ಳುವುದು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜ್ಗಳನ್ನು ನೇಮಿಸುತ್ತಾರೆ, ಭಾರತದ ಆಡಿಟರ್ ಜನರಲ್ಗಳನ್ನು ನೇಮಕ, ಹಣಕಾಸು ಆಯೋಗದ ಸದಸ್ಯರನ್ನು ನೇಮಕ, ಎಲೆಕ್ಷನ್ ಸಮೀಕ್ಷೆಗೆ ಮಾಡುವ ನೇಮಕಾತಿಗಳು, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಗೆ ಅಥವಾ UPSC ಸಮೀಕ್ಷೆಗೆ ಮಾಡುವ ನೇಮಕಾತಿಗಳು, ಇವೆಲ್ಲವೂ ಕೂಡ ಉನ್ನತ ನೇಮಕಾತಿಗಳಲ್ಲಿ ಬರುತ್ತವೆ. ಹಾಗಾದರೆ ಪ್ರಧಾನಿ ಮತ್ತು ಮಂತ್ರಿಮಂಡಲ ನೇಮಕ, ರಾಷ್ಟ್ರಪತಿಯವರು ಯಾವ ರೀತಿಯಾಗಿ ಒಂದು ದೇಶದ ಪ್ರಧಾನಿ ಅಥವಾ ಮಂತ್ರಿಮಂಡಲವನ್ನು ನೇಮಕ ಮಾಡುತ್ತಾರೆ, ಯಾವ ರೀತಿ ನೇಮಕ ಮಾಡುತ್ತಾರಪ್ಪ ಅಂದರೆ, ಮೊದಲಿಗೆ ಒಂದು ದೇಶದಲ್ಲಿ ಅಥವಾ ನಮ್ಮ ಭಾರತ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮ ಭಾರತದಲ್ಲಿ ಒಂದು ಮತದಾನ ನಡೆಯುತ್ತೆ. ಆ ಮತದಾನದಲ್ಲಿ ಪಕ್ಷಗಳು ಪಾಲ್ಗೊಳ್ಳುತ್ತವೆ. ಆ ಪಕ್ಷಗಳಿಗೆ ನಮ್ಮ ಜನ ಅಥವಾ ನಮ್ಮ ಮತದಾರರು ಯಾವ ಪಕ್ಷವನ್ನು ನೇಮಿಸಿ ಯಾವ ಪಕ್ಷಕ್ಕೆ ಅತಿ ಹೆಚ್ಚು ಓಟುಗಳನ್ನು ಅಥವಾ ಮತದಾನವನ್ನು ಹಾಕುತ್ತಾರೋ ಆ ಪಕ್ಷವನ್ನು ರಾಷ್ಟ್ರಪತಿಯವರು ತನ್ನ ಮಂತ್ರಿಮಂಡಲ ರಚನೆ ಮಾಡಲು ಅಧಿಕಾರವನ್ನು ನೀಡುತ್ತಾರೆ ಅಂತ ಹೇಳ್ಬೋದು. ಯಾವುದೇ ಪಕ್ಷವನ್ನು ಗೆಲ್ಲದೆ ಹೋದರೆ ಅಥವಾ ಯಾವುದೇ ಪಕ್ಷಕ್ಕೆ ಬಹುಮತ ಬರದೇ ಹೋದರೆ ಆವಾಗ ನಮ್ಮ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಯಾವುದೇ ಪಕ್ಷಕ್ಕೆ ಈಗ ಒಂದು ನಮ್ಮ ಜನರು ಸೇರಿ ಯಾವುದೇ ಪಕ್ಷಕ್ಕೆ ಒಂದು ಮತದಾನ ನೀಡಿಲ್ಲಪ್ಪ ಅಂದರೆ ನಮ್ಮ ರಾಷ್ಟ್ರಪತಿಯವರು ಆವಾಗ ಏನು ಮಾಡಬೇಕು? ಆವಾಗ ಏನು ಮಾಡ್ತಾರಪ್ಪ ಅಂದರೆ ಆವಾಗ ಮೈತ್ರಿ ಒಕ್ಕೂಟ ಅಥವಾ ಮೈತ್ರಿಕೂಟಕ್ಕೆ ಅಧಿಕಾರವನ್ನು ಕೊಡ್ತಾರೆ. ಮೈತ್ರಿಕೂಟಪ್ಪ ಅಂದರೆ ಈಗ ಒಂದು ಮೂರ್ನಾಲ್ಕು ಪಕ್ಷಗಳಿವೆ ಅಂತ ತಿಳ್ಕೊಳ್ಳಿ. ಮೂರ್ನಾಲ್ಕು ಪಕ್ಷಗಳಲ್ಲಿ ಎರಡು ಪಕ್ಷಗಳು ಸೇರಿ ಅಧಿಕ ಮತದಾನವನ್ನು ಪಡೆದಿದ್ದರೆ ಅವೆರಡು ಪಕ್ಷ ಸೇರಿ ಅವರು ತಮ್ಮ ಮಂತ್ರಿಮಂಡಲವನ್ನು ರಚನೆ ಮಾಡ್ಕೊಳ್ಬೋದು. ಇನ್ನೊಂದು ಪರಿಸ್ಥಿತಿ ಏನಪ್ಪ ಅಂದರೆ ಯಾವುದೇ ಪಕ್ಷಕ್ಕೆ ಒಂದು ಬಹುಮತನೇ ಬಂದಿಲ್ಲ. ಯಾವುದೇ ಪಕ್ಷ, ಈಗ ಯಾವುದು ಪಕ್ಷ ತಗೊಳ್ಳಿ, ಒಂದು ದೇಶದ ಮತದಾನ ನಡೆದ ಮೇಲೆ ಯಾವುದೇ ಪಕ್ಷಕ್ಕೆ ಒಂದು ಬಹುಮತನೇ ಬಂದಿಲ್ಲಪ್ಪ ಅಂದರೆ ಆವಾಗ ಏನು ಮಾಡ್ಬೋದು? ಆವಾಗ ಯಾವ ರೀತಿ ಮಂತ್ರಿಮಂಡಲವನ್ನು ರಚನೆ ಮಾಡ್ಬೋದಪ್ಪ ಅಂದರೆ, ಬಹುಮತ ಇಲ್ಲ ಅಂದರೆ ಯಾವುದೇ ಒಂದು ದೊಡ್ಡ ಪಕ್ಷವನ್ನು ತೆಗೆದುಕೊಂಡು ಅಥವಾ ಯಾವ ಪಕ್ಷದಲ್ಲಿ ಹೆಚ್ಚು ಸದಸ್ಯರು ಅಥವಾ ಯಾವುದು ಪಕ್ಷದಲ್ಲಿ ಹೆಚ್ಚು ಸಂಸದರು ಇರ್ತಾರೋ ಆ ಪಕ್ಷವನ್ನು ತೆಗೆದುಕೊಂಡು ಆ ಪಕ್ಷಕ್ಕೆ ರಾಷ್ಟ್ರಪತಿಯವರು ವಿಶ್ವಾಸಮತ ಸಾಬೀತು ಮಾಡು ಅಂತ ಹೇಳ್ತಾರೆ. ವಿಶ್ವಾಸಮತ ಸಾಬೀತು ಮಾಡ್ತಪ್ಪ ಅಂದರೆ ಆ ಪಕ್ಷಕ್ಕೆ ತನ್ನ ಮುಂದಿನ ಅಧಿಕಾರಗಳು ಅಥವಾ ಮುಂದಿನ ಮಂತ್ರಿಮಂಡಲ ರಚನೆ ಮಾಡಲು ಅಧಿಕಾರ ನೀಡ್ತಾರೆ ಅಂತ ಹೇಳ್ಬೋದು. ಇದು ಆಗಿದ್ದು ಪ್ರಧಾನಿ ಮತ್ತು ಮಂತ್ರಿಮಂಡಲ ನೇಮಕ.
ಈಗ ಭಾರತ ಸೇನಾಪಡೆಗಳ ಸುಪ್ರೀಂ ಕಮಾಂಡರ್ ಆಗಿರ್ತಾರೆ. ಯಾರು? ರಾಷ್ಟ್ರಪತಿಯವರು ಭಾರತದ ಸೇನಾಪಡೆಗಳ ಸುಪ್ರೀಂ ಕಮಾಂಡರ್. ಭಾರತದಲ್ಲಿ ಯಾವ ಯಾವ ಸೇನಾಪಡೆಗಳು ಇವೆ? ಭೂಸೇನೆ, ವಾಯುಸೇನೆ, ನೌಕಾಸೇನೆ. ಈ ಮೂರು ಸೇನೆಗಳ ಸುಪ್ರೀಂ ಕಮಾಂಡರ್ ಅಥವಾ ಅಧ್ಯಕ್ಷತೆಯನ್ನು ನಮ್ಮ ರಾಷ್ಟ್ರಪತಿಯವರ ಕೈಲಿ ಇರುತ್ತದೆ, ರಾಷ್ಟ್ರಪತಿಯವರ ಕೈಲಿ ಇರುತ್ತದೆ ಅಂತ ಹೇಳ್ಬೋದು. ಈಗ ಮುಂದಿನದು ನೋಡೋದಾದರೆ ಸಂಸತ್ತಿನ ಒಂದು ಭಾಗ. ಯಾರು? ರಾಷ್ಟ್ರಪತಿಯವರು ಸಂಸತ್ತಿನ ಒಂದು ಭಾಗ. ಹೇಗೆ? ರಾಷ್ಟ್ರಪತಿಯವರು ಯಾವುದೇ ಸಮಯದಲ್ಲಿ ಯಾವುದೇ ಅಥವಾ ಯಾವುದೇ ಅವರ ವರ್ಕಿಂಗ್ ಅವರ್ನಲ್ಲಿ ಅವರಿಗೆ ತುರ್ತು ಅಧಿವೇಶನವನ್ನು ನಡೆಸ್ಬೋದು. ಯಾರು? ರಾಷ್ಟ್ರಪತಿಯವರು ತುರ್ತು ಅಧಿವೇಶನವನ್ನು ಕರೆಯಬಹುದು. ಮಂತ್ರಿ ಮತ್ತು ಮಂತ್ರಿಮಂಡಲಕ್ಕೆ ಅಧಿವೇಶನಕ್ಕೆ ಕರೆಯಬಹುದು ಅಥವಾ ಒಂದು ಸಿಂಗಲ್ ಆಗಿರೋ ಪಕ್ಷಕ್ಕೆ ಅಧಿವೇಶನವನ್ನು ಕರೆಯಬಹುದು. ಮತ್ತು ಅವರಿಗೆ ವಿಸರ್ಜಿಸುವ ಏನು ಸಂಸತ್ತನ್ನು ವಿಸರ್ಜಿಸುವ ಅಧಿಕಾರವನ್ನು ಹೊಂದಿರುತ್ತಾರೆ. ಹೆಚ್ಚಿಗೆ ರಾಷ್ಟ್ರಪತಿಯವರು ಹೆಚ್ಚಾಗಿ ಸಂಸತ್ತಿನ ಕಡೆ ಅಥವಾ ಲೋಕಸಭೆ ಕಡೆ ಯಾವುದೇ ರೀತಿಯ ಒಂದು ಪ್ರಯಾಣವನ್ನು ಇಟ್ಕೊಳ್ಳಲ್ಲ. ಅದಕ್ಕೆ ಬಿಟ್ಬಿಟ್ರೆ ಅವರು ಅಧಿಕಾರವನ್ನು ಹಂಚಿಕೆ ಮಾಡುವ ಸಮಯದಲ್ಲಿ ಸಂಸತ್ತನ್ನು ಭೇಟಿ ನೀಡ್ತಾರೆ. ಅಧಿಕಾರವನ್ನು ರಚನೆ ಮಾಡು ಮತ್ತು ಮಂತ್ರಿಮಂಡಲವನ್ನು ರಚನೆ ಮಾಡುವ ಸಮಯದಲ್ಲಿ ಒಂದು ಭಾಷಣವನ್ನು ನೀಡುತ್ತಾರೆ. ಮತ್ತು ಪ್ರಮಾಣ ವಚನವನ್ನು ಸ್ವೀಕರಿಸುವ ಸಮಯದಲ್ಲಿ ಹಾಗೂ ಹಣಕಾಸಿನ ಅಧಿವೇಶನ ಮಂಡಳಿಯಲ್ಲಿ ರಾಷ್ಟ್ರಪತಿಯವರು ಭಾಗವಹಿಸ್ತಾರೆ ಅಂತ ಹೇಳ್ಬೋದು. ಮುಂದೆ ನೋಡೋದಾದರೆ ರಾಜ್ಯಸಭೆಗೆ ನಾಮನಿರ್ದೇಶನ. 12 ಜನರಿಗೆ ರಾಜ್ಯಸಭೆಗೆ ನಾಮನಿರ್ದೇಶನವನ್ನು ನೀಡುತ್ತಾರೆ. ಇಲ್ಲೊಂದು ಮಾಹಿತಿ ನೋಡಿ, ಕಾನೂನುಗಳನ್ನು ತಡೆ ಹಿಡಿಯಬಹುದು. ಯಾರು? ರಾಷ್ಟ್ರಪತಿಯವರು ಕಾನೂನುಗಳನ್ನು ತಡೆ ಹಿಡಿಯಬಹುದು. ಈಗ ನಮ್ಮ ಮಂತ್ರಿಮಂಡಲ ಸೇರಿ ಯಾವುದೇ ಒಂದು ಕಾಯ್ದೆ ಅಥವಾ ಯಾವುದೇ ಒಂದು ತಿದ್ದುಪಡಿ ಆಗಲಿ ಏನೇ ಆಗಲಿ ಒಂದು ರಾಷ್ಟ್ರಪತಿಯವರಿಗೆ ಒಂದು ಬರಹದ ಮೂಲಕ ಕಳಿಸಿದರೆ ಅವರು ಕಳಿಸಿರತಕ್ಕಂಥ ಮಾಹಿತಿಯನ್ನು ತಡೆ ಹಿಡಿಯಬಹುದು ಅಥವಾ ಅವರಲ್ಲೇ ಇಟ್ಕೊಳ್ಬೋದು, ತಮ್ಮ ಹತ್ರನೇ ಇಟ್ಕೊಳ್ಬೋದು. ಅಥವಾ ಅದನ್ನು ಒಂದು ಬಾರಿ ಅವರು ರಿಜೆಕ್ಟ್ ಅಥವಾ ಒಪ್ಪಲಾರದೆ ಇರ್ಬೋದು. ಅದು ಒಪ್ಪಲಾರದೆ ಇರ್ಬೋದು, ಅದೇ ಬರೀ ಒಂದೇ ಬಾರಿ ಒಂದು ಬಾರಿ ಒಪ್ಪಲಾರದೆ ಇರ್ಬೋದು. ಎರಡನೇ ಬಾರಿಗೆ ಅದೇ ಕಾಯ್ದೆ ಅಥವಾ ಅದೇ ಮಾಹಿತಿಯನ್ನು ಮಂತ್ರಿಮಂಡಲ ಸೇರಿ ಕಳಿಸಿದರೆ ಅದಕ್ಕೆ ಒಪ್ಪಬೇಕಾಗುತ್ತೆ. ಸರ್, ಈಗ ಮುಂದಿನ ಮಾಹಿತಿ ನೋಡಿ. ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರ ಯಾರಿಗೆ? ರಾಷ್ಟ್ರಪತಿಯವರಿಗೆ ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರ. ರಾಷ್ಟ್ರಪತಿಯವರು ಸುಗ್ರೀವಾಜ್ಞೆ ಯಾವಾಗ ಹೊರಡಿಸ್ಬೋದಪ್ಪ ಅಂದರೆ ತುರ್ತು ಸೇವೆಗಳಲ್ಲಿ. ತುರ್ತು ಸೇವೆಗಳಲ್ಲಿ ಯಾರದೇ ಒಂದು ಪರ್ಮಿಷನ್ ತೊಗೊಳ್ಳದೆ ತಮ್ಮದೇ ಆದ ಒಂದು ಅಧಿಕಾರವನ್ನು ಉಪಯೋಗ ಮಾಡಿಕೊಂಡು ಅವರು ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು. ಅವರ ಸುಗ್ರೀವಾಜ್ಞೆ ಕೇವಲ ತಾತ್ಕಾಲಿಕವಾಗಿರುತ್ತದೆ. ಅದು 6 ತಿಂಗಳಾಗಿರಬಹುದು ಅಥವಾ 6 ವಾರಗಳಷ್ಟೇ ಒಂದು ಸುಗ್ರೀವಾಜ್ಞೆ ಅದರ ಪವರ್ ಆಗಿರುತ್ತದೆ ಅಂತ ಹೇಳ್ಬೋದು. ಮುಂದಿನ ಮಾಹಿತಿ ಹಣಕಾಸಿನ ಅಧಿಕಾರ. ಏನು ರಾಷ್ಟ್ರಪತಿಯವರಿಗೆ ಹಣಕಾಸಿನ ಅಧಿಕಾರ ಅವರ ಕೈಯಲ್ಲೇ ಇರುತ್ತದೆ. ಸರಿ, ಮುಂದೆ ನೋಡೋದಾದರೆ ತುರ್ತು ಪರಿಸ್ಥಿತಿ ಘೋಷಣೆ. ಆರ್ಟಿಕಲ್ 352ರ ಪ್ರಕಾರ ತುರ್ತು ಪರಿಸ್ಥಿತಿಗಳನ್ನು ಅವರು ಘೋಷಣೆ ಮಾಡ್ಬೋದು. ಯಾವ ಯಾವ ಪರಿಸ್ಥಿತಿಗಳಲ್ಲಿ ರಾಷ್ಟ್ರಪತಿಯವರು ತುರ್ತು ಪರಿಸ್ಥಿತಿಗಳನ್ನು ಘೋಷಣೆ ಮಾಡ್ಬೋದಪ್ಪ ಅಂದರೆ ಆಂತರಿಕ ಮತ್ತು ಬಾಹ್ಯ ಆತಂಕ ಉಂಟಾದಾಗ, ರಾಜ್ಯದಲ್ಲಿ ಸಾಂವಿಧಾನಿಕ ಚೌಕಟ್ಟು ಕುಸಿದು ಹೋದಾಗ, ಎರಡಾದವು. ಮೂರನೇದು ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಕೂಡ ಮಾಡ್ಬೋದು. ಯಾರು? ರಾಷ್ಟ್ರಪತಿಯವರು. ಆಂತರಿಕ ಮತ್ತು ಬಾಹ್ಯ ಆತಂಕ ಉಂಟಾದಾಗ, ಯಾರೇ ನಮ್ಮ ದೇಶ ಬಿಟ್ಟು ಬೇರೆ ದೇಶದವರು ನಮ್ಮ ಮೇಲೆ ದಾಳಿ ಮಾಡಿದಾಗ, ಯಾವುದೇ ರೀತಿಯ ಬೇರೆ ದೇಶಗಳಿಂದ ನಮಗೆ ಯಾವುದೇ ಆತಂಕ, ಯಾವುದೇ ಭಯ ಉಂಟಾದಾಗ ಆವಾಗ ಅವರು ತುರ್ತು ಪರಿಸ್ಥಿತಿಗಳನ್ನು ಘೋಷಣೆ ಮಾಡ್ಬೋದು. ರಾಜ್ಯದಲ್ಲಿ ಸಂವಿಧಾನಿಕ ಚೌಕಟ್ಟು ಕುಸಿದು ಹೋದಾಗ, ಏನು ರಾಜ್ಯದಲ್ಲಿ ಸಂವಿಧಾನಿಕ ಚೌಕಟ್ಟು ಕುಸಿದು ಹೋದಾಗ, ರಾಜ್ಯದಲ್ಲಿ ಯಾವುದೇ ರೀತಿಯ ಯಾವುದೇ ರೀತಿಯ ಸಂವಿಧಾನಿಕ ಚೌಕಟ್ಟು ಕುಸಿದು ಹೋದಾಗಪ್ಪ ಅಂದರೆ ಯಾವುದೇ ರೀತಿಯ ಜಗಳ ಆಗಿರ್ಬೋದು, ಮೊಕದ್ದಮೆ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಸ್ ಆಗಿರ್ಬೋದು ಉಂಟಾಯ್ತಪ್ಪ ಅಂದರೆ ಆವಾಗ ನಮ್ಮ ರಾಷ್ಟ್ರಪತಿಯವರು ರಾಜ್ಯಗಳಲ್ಲಿ ಕೂಡ ತುರ್ತು ಪರಿಸ್ಥಿತಿಗಳನ್ನು ಹೊರಡಿಸ್ಬೋದು. ಆರ್ಥಿಕ ತುರ್ತು ಪರಿಸ್ಥಿತಿ ಕೂಡ ರಾಷ್ಟ್ರಪತಿಯವರು ಹೊರಡಿಸ್ಬೋದು ಅಂತ ಹೇಳ್ಬೋದು. ಮುಂದಿನ ಮಾಹಿತಿ ರಾಜತಾಂತ್ರಿಕ ಅಧಿಕಾರ. ಏನು ರಾಜತಾಂತ್ರಿಕ ರಾಷ್ಟ್ರಪತಿಯವರು ಕ್ಷಮಾದಾನ ಅಥವಾ ಶಿಕ್ಷೆ ಕಡಿಮೆ ಮಾಡುವ ಅಧಿಕಾರವನ್ನು ಹೊಂದಿದ್ದಾರೆ. ಯಾವುದೇ ವ್ಯಕ್ತಿಗೆ ಒಂದು ಗಲ್ಲು ಶಿಕ್ಷೆ ಅಥವಾ ಯಾವುದೇ ವ್ಯಕ್ತಿಗೆ ಒಂದು ಜೈಲಿನ ಹೆಚ್ಚಿಗೆ ಜೈಲಿನ ಶಿಕ್ಷೆ ಆಗಿದ್ದರೆ ಅದನ್ನು ಅವರು ಕಡಿಮೆ ಮಾಡ್ಬೋದು. ಅದು ಅವರ ಮಾನಸಿಕ ಅಥವಾ ಅವರ ಮೇಲೆ ಬಿಟ್ಟಿದ್ದು ಅಂತ ಹೇಳ್ಬೋದು. ಅವರು ಕಡಿಮೆ ಕೂಡ ಮಾಡ್ಬೋದು, ಇಲ್ಲಪ್ಪ ಅಂದರೆ ಇರಲಿ ಹಾಗಿರಲಿ ಅಂತ ಅವರು ಬಿಟ್ಟು ಕೂಡ ಬಿಡ್ಬೋದು ಅಂತ ಹೇಳ್ಬೋದು. ಈಗ ನಾವು ರಾಷ್ಟ್ರಪತಿಯವರಿಗೆ ಅವರ ಅಧಿಕಾರದಿಂದ ಅವರಿಗೆ ಕೆಳಗಿಳಿಸ್ಬೋದಾ, ಪದಚ್ಯುತಗೊಳಿಸ್ಬೋದಾ, ರಾಷ್ಟ್ರಪತಿಯವರಿಗೆ ನಾವು ಒಂದು ಅವರ ಅಧಿಕಾರದಿಂದ ಕೆಳಗಿಳಿಸ್ಬೋದಾ ಅಂತ ಕೇಳೋದಾದರೆ ಈ ಪ್ರಶ್ನೆಗೆ ಉತ್ತರ ಹೌದು, ಅವರಿಗೆ ನಾವು ಕೆಳಗಿಳಿಸ್ಬೋದು. ಯಾವ ರೀತಿ ಹಾಗಾದರೆ ರಾಷ್ಟ್ರಪತಿಯವರಿಗೆ ಯಾವ ರೀತಿಯಾಗಿ ಅವರ ಅಧಿಕಾರದಿಂದ ಪದಚ್ಯುತಗೊಳಿಸ್ಬೋದಪ್ಪ ಅಂದರೆ ವಾಗ್ದಂಡನೆ ಅಥವಾ ಮಹಾಭಿಯೋಗ ಮಾಡಿ ಅವರಿಗೆ ಅಧಿಕಾರದಿಂದ ಕೆಳಗಿಳಿಸ್ಬೋದು. ನಮ್ಮ ಮಂತ್ರಿಮಂಡಲ ಸೇರಿ ಮೂರರ ಎರಡರಷ್ಟು ಬಹುಮತವನ್ನು ಪಡೆದುಕೊಂಡ್ರೆ ನಮ್ಮ ದೇಶದ ರಾಷ್ಟ್ರಪತಿಯವರಿಗೆ ಪದಚ್ಯುತಿಗೊಳಿಸ್ಬೋದು. ಮಂತ್ರಿಮಂಡಲ ಸೇರಿ ಮೂರರ ಎರಡರಷ್ಟು ಮತಗಳನ್ನು ಮಂತ್ರಿಮಂಡಲ ಪಡ್ಕೊಂಡಿದ್ರೆ ಆವಾಗ ರಾಷ್ಟ್ರಪತಿಯವರಿಗೆ ಅವರ ಅಧಿಕಾರದಿಂದ ಕೆಳಗಿಳಿಸ್ಬೋದು ಅಂತ ಹೇಳ್ಬೋದು. ಇಷ್ಟೆಲ್ಲ ಒಂದು ಅಧಿಕಾರಗಳಿದ್ದರೂ ನಮ್ಮ ರಾಷ್ಟ್ರಪತಿಯವರು ಯಾಕೆ ಅವರ ಓನ್ ಆದ ಡಿಸಿಷನ್ಗಳನ್ನು ತಗೊಳ್ಳಲ್ಲ? ಓನಪ್ಪ ಅಂದರೆ ಅವರ ಅಧಿಕಾರ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದರು ಅವರು ಏಕೆ ಎಲ್ಲ ಮಾಧ್ಯಮಗಳಲ್ಲಿ ಅಥವಾ ಯಾವುದೇ ಅಧಿಕಾರಗಳಲ್ಲಿ, ಯಾವುದೇ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲೂ ಯಾಕೆ ಹೆಚ್ಚಿಗೆ ಕಾಣಿಸ್ಕೊಳ್ಳಲ್ಲಪ್ಪ ಅಂದರೆ ಅವರು ಎಷ್ಟೇ ಅಧಿಕಾರ ಇದ್ದರೂ ಕೂಡ ಅವರು ಏನು ಮಾಡ್ತಾರಪ್ಪ ಅಂದರೆ ಅವರಿಗೆ ಎಷ್ಟೇ ಅಧಿಕಾರ ಇರಲಿ, ಎಷ್ಟೇ ಸಂವಿಧಾನಿಕವಾಗಿ ಅಧಿಕಾರಗಳಲ್ಲಿ ಎಷ್ಟೇ ಪವರ್ ಇರಲಿ, ಅವರು ಪ್ರಧಾನಿ ಮತ್ತು ಅವರ ಪ್ರಧಾನಿಯ ಮಂತ್ರಿಮಂಡಲದ ಮೇರೆಗೆ ಅವರು ಕಾರ್ಯನಿರ್ವಹಿಸಬೇಕಾಗುತ್ತೆ. ಇದೇನಪ್ಪ ಅಂದರೆ ಒಂದು ಸಾರಿ ನಾವು ಮಂತ್ರಿಮಂಡಲ ರಚನೆ ಮಾಡಿದ್ರು, ರಾಷ್ಟ್ರಪತಿ ಸೇರಿ ಮಂತ್ರಿಮಂಡಲ ರಚನೆ ಆಯ್ತಪ್ಪ ಅಂದರೆ ರಚನೆ ಮಾಡಿದ ಮೇಲೆ ಆ ಮಂತ್ರಿಮಂಡಲ ಯಾವ ರೀತಿಯಾಗಿ ಅವರಿಗೆ ಸಲಹೆ ಕೊಡುತ್ತೋ ಅವರ ಅಧಿಕಾರಗಳನ್ನು ಬಿಟ್ಟು, ಅವರ ಓನ್ ಅಧಿಕಾರಗಳನ್ನು ಬಿಟ್ಟು ಈ ಮಂತ್ರಿಮಂಡಲ ಯಾವ ರೀತಿ ಸಲಹೆ ಕೊಡುತ್ತೋ ಅದರ ಮೇರೆಗೆ ಅವರು ಕಾರ್ಯನಿರ್ವಹಿಸಬೇಕಾಗಿ ಸಂವಿಧಾನಾತ್ಮಕವಾಗಿ ಬರೆದಿದೆ ಅಂತ ಹೇಳ್ಬೋದು. ಇಷ್ಟೇ ಇವತ್ತಿನ ಮಾಹಿತಿಯಾಗಿತ್ತು. ಈ ಮಾಹಿತಿ ತಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರೋ ಗೆಳೆಯರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಅವರಿಗೂ ಕೂಡ ಈ ಮಾಹಿತಿ ಪರಿಚಯವಾಗಲಿ. ತಾವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮತ್ತೇಕೆ ತಡ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮಗೂ ಒಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಅದೇ ರೀತಿಯಾಗಿ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಮತ್ತೆ. ಜೈ ಹಿಂದ್.